ಕೋಟೆನಾಡು ಚಿತ್ರದುರ್ಗದಿಂದ ಅಯೋಧ್ಯೆಗೆ ಸೈಕಲ್ ಯಾತ್ರೆಗೆ ಮೂರು ಜನ ಯುವಕರು ಹೊರಟಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ಮೂಲದ ಶರತ್, ಆಕಾಶ್ ಹಾಗೂ ದೇವು ಉಪ್ಪಾರ್ ಎಂಬ ಈ ಮೂರು ಜನ ಯುವಕರು ಹೊಸದುರ್ಗ ಪಟ್ಟಣದಿಂದ ಮೊನ್ನೆ ತಾನೇ ಹೊರಟಿದ್ದು ಇಂದು ಬೆಳಗ್ಗೆ 10 ಗಂಟೆಗೆ ಚಿತ್ರದುರ್ಗ ನಗರಕ್ಕೆ ಆಗಮಿಸಿದ ಯುವಕರು ಅಯೋಧ್ಯೆಯತ್ತ ಸೈಕಲ್ ಯಾತ್ರೆ ಆರಂಭಿಸಿದ್ದಾರೆ. ಇನ್ನು 2000 ಕಿಲೋಮೀಟರ್ ದೂರದ ಈ ಒಂದು ಹಾದಿಗೆ ಮೊದಲಿಗೆ ಇವರು ಕಾರಿನ ಮೂಲಕ ಪ್ರಯಾಣಕ್ಕೆ ಹೊರಟಿದ್ದು ನಂತರ ಸೈಕಲ್ ಮೂಲಕ ಯಾತ್ರೆಗೆ ಚಾಲನೆ ನೀಡಿದ್ದು ಈಗಾಗಲೇ ಹೊಸದುರ್ಗದಿಂದ ಹೊರಟ ಈ ಯುವಕರು ಚಿತ್ರದುರ್ಗ ನಗರಕ್ಕೆ ಆಗಮಿಸಿದ್ದಾರೆ. ಒಟ್ಟು 2000 ಕಿಲೋಮೀಟರ್ ದೂರದ ಈ ಒಂದು ಪ್ರಯಾಣದಲ್ಲಿ ಈ ಯುವಕರು ಪ್ರತಿನಿತ್ಯ 50ರಿಂದ 60 ಕಿಲೋಮೀಟರ್ ಕ್ರಮಿಸುವ ಗುರಿ ಹೊಂದಿದ್ದು ಒಟ್ಟು 40ರಿಂದ 46 ದಿನ ಸೈಕಲ್ ಯಾತ್ರೆ ನಡೆಸುವ ಯೋಜನೆ ಹೊಂದಿದ್ದು ಚಿತ್ರದುರ್ಗ, ಹೊಸಪೇಟೆ, ಹೈದರಾಬಾದ್, ಕಾನ್ಪುರ, ಉತ್ತರ ಪ್ರದೇಶದ ಮೂಲಕ ಈ ಒಂದು ಅಯೋಧ್ಯೆ ತಲುಪಲಿದ್ದು ಕೇಸರಿ ಬಾವುಟ ಹಾಗೂ ಶ್ರೀರಾಮನ ಭಾವಚಿತ್ರದೊಂದಿಗೆ ಈ ಯುವಕರು ಅಯೋಧ್ಯೆ ತಲುಪಿ ಶ್ರೀರಾಮನ ದರ್ಶನ ಪಡೆಯಲಿದ್ದಾರೆ.
ಬನ್ನಿ.
ಸ್ಲೋ ಆಗಿ.
ಸ್ಟ್ರೈಟಾಗಿ ಹಿಡ್ಕೊಂಡು ಆಗಲೇ ಕ್ರಾಸಲ್ಲಿ ಹಾಕೊಂಡಿದ್ವಿ.
ಇದು ರೋಡ್ ಚೆನ್ನಾಗೈತಲ್ಲ, ಇದು ಹತ್ರ ಆಗುತ್ತಲ್ಲ.
ರೂಟ್ ಮ್ಯಾಪ್ ಏನಾದರೂ ಮಾಡ್ಕೊಂಡಿದ್ದೀರಾ ಅಂತ ಕೇಳಿ.
ಅದು ಹಿಂಗೆ ಹಿಂಗೆ ರೋಡ್ ಚೆನ್ನಾಗೈತೆ ಅಂತ ನಮಗೆ ಅನ್ನಿಸ್ಕೆ. ಅದು ಇದು ರೋಡ್ ಚೆನ್ನಾಗೈತೆ ಅಂತ ದೇವ. ಆ ಸರ್ಕಲಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್? ಆ ಸರ್ಕಲಿಂದ ಇಲ್ಲಿಗೆ.
ಸೈಕಲಲ್ಲಿ ಅಂತಂದರೆ ಫಸ್ಟಿಗೆ ನಾವು ಕಾರಲ್ಲಿ ಹೋಗ್ಬೇಕು ಅಂತಲೇ ಡಿಸೈಡ್ ಮಾಡ್ಕೊಂಡ್ವಿ. ಆಮೇಲೆ ವೈಯಕ್ತಿಕವಾಗಿ ಆದರೆ ನಾವು ಹೋಗೋಣ ಅಂತ ಒಂದ್ಸರಿ ಅನ್ನಿಸ್ತು. ಅವಾಗ ರಾಮ ಮಂದಿರಕ್ಕೋಸ್ಕರ ಪ್ರಾಣ ಕೊಟ್ಟಿರೋ ಜನಗಳ ಮುಂದೆ ಇವೆಲ್ಲ ಏನು ಲೆಕ್ಕಕ್ಕೆ ಬರಲ್ಲ. ಅವಾಗ ಎಷ್ಟೋ ಜನ ನೋಡಬೇಕು ಅಂತ ಅನ್ಕಂದ್ರೆ ನಮಗೆ ನೋಡೋ ಸಮಯ ಸಿಕ್ಕಿದೆ, ಅದು ನಮ್ಮ ಪುಣ್ಯ ಅನ್ಕಂತೀವಿ. ಸೈಕಲಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡ್ವಿ.
ಬನ್ನಿ ಬನ್ನಿ.
ಅಣ್ಣ, ಇಲ್ಲಿ ಮಾತಾಡೋ ಪೆಟ್ರೋಲ್ ಪೆಟ್ರೋಲ್ ಹೋಗಿತ್ತು ಬ್ರೋ, ಅದಕ್ಕೆ ಕೇಳಿದೆ.
ಹಾಂ, ಅದು ಹೆಂಗೆ ಹೊಡಿತೀರಾ ಅಂತ.
ಸುಳ್ಳು ಸ್ವಲ್ಪ ಪೆಟ್ರೋಲ್ ಐತೆ. ಅದನ್ನೇ ಹೊಡಿತಾ ಇದ್ದೀನಿ. Bro, bye. Thank you bro, bye bro.
Slow slow. ಹಾಂ.
Bye bro.